ನಮಸ್ಕಾರ ಪ್ರೀತಿ ವೀಕ್ಷಕರಿಗೆಲ್ಲ Mane grahini ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ಬ್ಯಾಳಿಮ್ಯಾಲಿನ ಬೆರಳು ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಪಾಸ್ತಾ ಟೇಸ್ಟಿಗೂ ಕಡಿಮೆ ಇಲ್ಲ ಈ ಒಂದು ಆರೋಗ್ಯಕರವಾದಂತಹ ಬ್ಯಾಳಿಮ್ಯಾಲಿನ ಬೆರಳುಕಡುಬು. ಬನ್ನಿ ಇವತ್ತಿನ ದಿವಸ ಈ ಕಡುಬನ್ನು ಯಾವ ಥರ ಮಾಡೋದು ಅಂತ ಇವತ್ತಿನ ರೆಸಿಪಿ ವಿಡಿಯೋದಲ್ಲಿ ನೋಡೋಣ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಈ ಒಂದು ರೆಸಿಪಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಹಿಡಿ ಆಗುವಷ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಈ ಬ್ಯಾಳಿಮ್ಯಾಲಿನ ಕಡುಬಿಗೆ ನಾವು ಮಾಮೂಲಾಗಿ ತೊಗರಿಬೇಳೆನೇ ಯೂಸ್ ಮಾಡಬೇಕಾಗುತ್ತೆ. ಈ ತೊಗರಿಬೇಳೆನ ಒಂದೆರಡು ಸತಿ ಚೆನ್ನಾಗಿ ತೊಳೆದು ನಾನಿಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಬೇಳೆ ಬೇಯುವಷ್ಟು, ಜಾಸ್ತಿ ಬೇಡ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಕುಕ್ಕರ್ ಎರಡು ವಿಜಲ್ ಬರೋ ತನಕ ಬೇಳೆನ ಬೇಯಿಸ್ಕೊಳ್ಬೇಕಾಗುತ್ತೆ. ಬೇಳೆ ಬೇಯುವಷ್ಟರಲ್ಲಿ ಈ ಕಡೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಬಟ್ಲಾಗುವಷ್ಟು ಜೋಳದ ಹಿಟ್ಟು ಹಾಗೆಯೇ ಒಂದು ಮುಕ್ಕಾಲು ಬಟ್ಲಾಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು, ಜೋಳದ ಹಿಟ್ಟಿನ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಇರಬೇಕು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಹಿಟ್ಟನ್ನು ನಾನಿಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಈ ಒಂದು ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನೇ ಹಾಕೊಳ್ತಾ ಹಿಟ್ಟನ್ನು ನಾನಿಲ್ಲಿ ನಾದ್ಕೊಳ್ತಾ ಇದ್ದೀನಿ. ದಿನಾಲೂ ಅದೇ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿದ್ದರೆ ಮಧ್ಯೆ ಯಾವತ್ತೂ ಒಂದು ಸತಿ ಈ ಥರದ ಕಡುಬು ರೆಸಿಪಿನೂ ಕೂಡ ಟ್ರೈ ಮಾಡಿ. ಜೋಳದ ಹಿಟ್ಟು ಗೋಧಿ ಹಿಟ್ಟಿನಲ್ಲಿ ಮಾಡಿರುವಂಥ ಈ ಒಂದು ಕಡುಬು ಆರೋಗ್ಯಕ್ಕೂ ಹಿತವನ್ನು ಕೊಡುತ್ತೆ ಮತ್ತು ನಾಲ್ಗೆಗೂ ಒಂದೊಳ್ಳೆ ರುಚಿಯನ್ನು ಕೊಡುತ್ತೆ, ಅದರಲ್ಲಂತೂ ಡೌಟೇ ಇಲ್ಲ. ನೋಡಿ, ಹಿಟ್ಟನ್ನು ನಾನಿಲ್ಲಿ ನಾದ್ಕೊಂಡಾಗಿದೆ. ನಂತರ ಇಲ್ಲಿ ಒಂದು ಪ್ಲೇಟಿಗೆ ನಾನು ಒಣ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ನಾದಿರುವಂಥ ಹಿಟ್ಟಿನ ಮಿಶ್ರಣದಿಂದ ಸ್ವಲ್ಪ ಹಿಟ್ಟನ್ನು ತಗೊಂಡು ಒಂದು ಸ್ವಲ್ಪ ದೊಡ್ಡ ಉಳ್ಳೆನ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಬೆರಳು ಕಡುಬು ಕಡಿಯೋದಕ್ಕೆ ನಾನಿಲ್ಲಿ ಒಂದು ತಟ್ಟೆನ ತಗೊಂಡಿದ್ದೀನಿ. ನೋಡಿ, ನಾದಿರುವಂಥ ಹಿಟ್ಟಿನ ಮಿಶ್ರಣದಿಂದ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಒಂದು ಸ್ವಲ್ಪ ಉದ್ದಕ್ಕೆ ಉಳ್ಳೆ ಮಾಡಿ ತಟ್ಟೆಯಲ್ಲಿ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಉದುರಿಸಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಚಪ್ಪಟೆ ಆಕಾರಕ್ಕೆ ಬೆರಳುಗಳ ಸಹಾಯದಿಂದ ನಾನು ಕಡುಬನ್ನು ಮಾಡ್ತಾ ಇದ್ದೀನಿ. ಹೀಗೆ ಬೆರಳುಗಳ ಸಹಾಯದಿಂದ ತಯಾರಾದಂಥ ಕಡುಬು ಬೆರಳುಗಡುಬು. ನಲ್ಲಿ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಗೆಯೇ ಕೈಗೆ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಸವರ್ತಾ ಈ ಕಡುಬನ್ನು ಕಡ್ಕೊಳ್ಬೇಕಾಗುತ್ತೆ. ಮತ್ತು ಜೋಳದ ಹಿಟ್ಟು ಹಾಕೋದ್ರಿಂದ ಎಲ್ಲ ಕಡುಬುಗಳು ಒಂದಕ್ಕೊಂದು ಅಂಟೋದಿಲ್ಲ, ಹಾಗಾಗಿ ಸ್ವಲ್ಪ ಜೋಳದ ಹಿಟ್ಟನ್ನು ಉದುರಿಸ್ತಾ ಈ ಥರ ಕಡುಬುಗಳನ್ನು ಕಡ್ಕೊಳ್ಬೇಕಾಗುತ್ತೆ. ಮತ್ತು ಜೋಳದ ಹಿಟ್ಟು ಈ ಕಡುಬಿನಲ್ಲಿ ಹಾಕಿ ಮಾಡೋದ್ರಿಂದ ಕುದಿಸುವಾಗ ಅದರಲ್ಲಿರುವಂಥ ಗಂಜಿ ಅಂಶ ಚೆನ್ನಾಗಿ ಬಿಡುತ್ತೆ, ಜೋಳದ ಹಿಟ್ಟಿನ ಗಂಜಿ ತಯಾರಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ವಲ್ಪ ಕಡುಬನ್ನು ನಾನಿಲ್ಲಿ ಮಾಡಿಕೊಂಡು ನಂತರವನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಉಳಿದಂಥ ಹಿಟ್ಟಿನಿಂದ ಇದೇ ಥರ ಬೆರಳುಗಡುಬನ್ನು ಮಾಡ್ಕೊಳ್ತಾ ಇದ್ದೀನಿ.
ಮಾಡಿರುವಂಥ ಅಷ್ಟು ಕಡುಬನ್ನು ಪ್ರತಿ ಸತಿಗೂ ಕೂಡ ಒಂದೊಂದು ಸತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿರ್ಬೇಕಾಗುತ್ತೆ. ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಉದುರಿಸ್ತಾ ಹಾಗೆಯೇ ಕೈಗೆ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಹಚ್ಕೊಳ್ತಾ ಈ ಥರ ಕಡುಬನ್ನು ಕಡ್ಕೊಳ್ಬೇಕಾಗುತ್ತೆ.
ಇದೇ ಥರ ಸಬ್ಬಸಿಗೆ ಸೊಪ್ಪಿನ ಬೇಳೆಗಡುಬನ್ನು ಕೂಡ ಮಾಡಿ ತೋರಿಸಿದ್ದೀನಿ. ಆ ರೆಸಿಪಿ ವಿಡಿಯೋನು ಕೂಡ ಒಂದ್ಸತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ನೋಡಿ, ಒಂದು ಸ್ವಲ್ಪ ಕಡುಬನ್ನು ಮಾಡಿದಾದ ನಂತರ ನೋಡಿ ಒಂದು ಸ್ವಲ್ಪ ಈ ಥರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡುಬುಗಳೆಲ್ಲ ಒಂದಕ್ಕೊಂದು ಅಂಟಬಾರ್ದು ಅಲ್ವಾ? ನೋಡ್ತಾ ಇರ್ಬೋದು, ಯಾವುದೇ ಕಾರಣಕ್ಕೂ ಒಂದು ಕಡುಬು ಕೂಡ ಅಂಟ್ಕೊಂಡಿಲ್ಲ. ಇದೇ ಥರ ಉಳಿದಂಥ ಹಿಟ್ಟಿನಿಂದ ಎಲ್ಲ ಕಡುಬುಗಳನ್ನು ಕೂಡ ನಾನಿಲ್ಲಿ ಮಾಡಿಕೊಂಡಾಗಿದೆ. ನೋಡಿ, ಒಂದು ಸ್ವಲ್ಪ ನಾನಿಲ್ಲಿ ಜೋಳದ ಹಿಟ್ಟನ್ನು ಮಾಡಿರುವಂಥ ಕಡುಬುಗಳ ಮೇಲೆ ಉದುರಿಸ್ತಾ ಇದ್ದೀನಿ. ಈ ಜೋಳದ ಹಿಟ್ಟು ಕಡುಬಿನ ಮೇಲೆ ಹಾಕ್ಕೊಂಡು ಇದನ್ನು ಕುದಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಒಂದೊಳ್ಳೆ ರೀತಿಯಾದಂಥ ಗಂಜಿ ಬಿಡುತ್ತೆ. ಆ ಗಂಜಿಯಿಂದನೇ ಈ ಕಡುಬಿಗೆ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಚೆನ್ನಾಗಿ ಥರ ನಾನು ಮೇಲೆ ಕೆಳಗೆ ಕಡುಬನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗಿದು ತಯಾರಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಡುಬುಗಳು. ಹಿಟ್ಟನ್ನು ನಾದಿ ಬೆರಳುಗಡುಬು ಕಡಿಯೋಷ್ಟರಲ್ಲಿ ಈ ಕಡೆ ಕುಕ್ಕರ್ ಕೂಡ ಎರಡು ವಿಜಲ್ ಬಂದು ಪೂರ್ತಿ ತಣ್ಣಗಾಗಿದೆ. ನಂತರ ನಾನಿಲ್ಲಿ ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಪೂರ್ತಿಯಾಗಿ ಬೇಳೆನ ನುಣ್ಣಗೆ ಬೇಯಿಸ್ಕೊಳ್ಬಾರ್ದು, ಒಂದು ಅರ್ಧ ಬೆಂದಿದೆ ಬೇಳೆ ಅನ್ನೋಷ್ಟಿದ್ರೆ ಸಾಕಾಗುತ್ತೆ. ನಂತರ ಕಡುಬನ್ನು ಈ ಕುಕ್ಕರ್ನಲ್ಲೇ ನಾನು ಬೇಯಿಸ್ಕೊಳ್ಳೋ ಕಾರಣಕ್ಕೆ ಈ ಬೇಳೆ ನೀರಿಗೆ ನಾನು ಬಟ್ಲು ಅಳತೆ ಹಾಗೆ ಒಂದು ನಾಲ್ಕು ಬಟ್ಲಾಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮೂರು ಬಟ್ಲಾಗುವಷ್ಟು ಹಿಟ್ಟಿಗೆ ನಾಲ್ಕು ಬಟ್ಲಷ್ಟು ನೀರು ಮತ್ತು ಬೇಳೆ ಬೆಂದಿರುವಂಥ ನೀರು ಕೂಡ ಇತ್ತು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಒಂದು ಐದು ಬಟ್ಲಷ್ಟು ನೀರನ್ನು ಹಾಕ್ಕೊಂಡ್ರೆ ಈ ಕಡುಬು ಚೆನ್ನಾಗಿ ಬೇಯುತ್ತೆ. ಹಾಗೇನಿಲ್ಲ, ನೀರು ಕಡಿಮೆ ಬಿದ್ದರೆ ಮತ್ತೆ ನಾವು ನಂತರ ಕೂಡ ಹಾಕ್ಕೊಳ್ಬೋದು, ಆದರೆ ಬಿಸಿನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ನೀರು ಹಾಕೊಂಡ ತಕ್ಷಣ ನಾನಿಲ್ಲಿ ಗ್ಯಾಸ್ ಸ್ಟವ್ನ ಆನ್ ಮಾಡಿ ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಟು ನಂತರ ಒಂದು ಪ್ಲೇಟಿಂದ ಮುಚ್ಚಿ ನೀರು ಒಂದು ಸ್ವಲ್ಪ ಚೆನ್ನಾಗಿ ಕುದಿಯೋವರೆಗೂ ಬಿಟ್ಟಿದ್ದೀನಿ. ನೋಡಿ, ಒಂದು ಸ್ವಲ್ಪ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂದಾಗ ರೆಡಿ ಮಾಡಿಟ್ಟಿರುವಂಥ ಬೆರಳುಗಡುಬನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಕಡುಬು ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಕುದಿ ಬರೋ ತನಕ ಹಾಗೇನೆ ಬಿಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ನಂತರ ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಕುಕ್ಕರ್ ಮೇಲೆ ಒಂದು ಪ್ಲೇಟಿಂದ ಒಂದು ಅರ್ಧ ಹೀಗೆ ಮುಚ್ಚಿ ನಂತರ ಬೇಯಿಸ್ಕೊಳ್ಬೇಕಾಗುತ್ತೆ. ಈ ಕಡುಬು ಬೇಯೋದಕ್ಕೆ ಸುಮಾರು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಕಾಗುತ್ತೆ. ಮುಚ್ಚಿರುವಂಥ ಪ್ಲೇಟನ್ನು ಮಧ್ಯೆ ಮಧ್ಯೆ ಒಂದೊಂದು ಸತಿ ತೆಗೆದು ಕಡುಬುಗಳನ್ನು ಮೇಲೆ ಕೆಳಗೆ ಮಾಡ್ತಾ ಮಿಕ್ಸ್ ಮಾಡ್ಕೊಳ್ತಿರ್ಬೇಕಾಗುತ್ತೆ.
ಇಲ್ಲಾಂದರೆ ಕಡುಬುಗಳು ತಳದಲ್ಲಿ ಅಂಟೋದಂಗೆ ಆಗುತ್ತೆ. ಹಾಗಾಗಿ ಈ ಥರ ಮಧ್ಯೆ ಮಧ್ಯೆ ಒಂದೊಂದು ಸತಿ ಚೆನ್ನಾಗಿ ಕೈ ಆಡಿಸ್ಕೊಂಡ್ರೆ ಕಡುಬುಗಳು ಚೆನ್ನಾಗಿ ಕುದ್ದು ಬೆಂದು ತಯಾರಾಗುತ್ತೆ. ಈ ಕಡುಬುಗಳನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಅದರಲ್ಲಿರುವಂಥ ಜೋಳದ ಹಿಟ್ಟು ಚೆನ್ನಾಗಿ ಕುದ್ದು ಗಂಜಿ ತಯಾರಾಗುತ್ತೆ. ಮತ್ತು ನೀರಿನಂಶ ಕಡಿಮೆಯಾಗಿ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬರೋ ತನಕ ಈ ಕಡುಬುಗಳನ್ನು ಕುದಿಸ್ಕೊಳ್ತಾ ಇರಬೇಕಾಗುತ್ತೆ. ಹಾಗೆಯೇ ಮಧ್ಯೆ ಮಧ್ಯೆ ಒಂದೊಂದು ಸತಿ ಕಡುಬುಗಳನ್ನು ಮೇಲೆ ಕೆಳಗೆ ಮಾಡ್ತಾ ಮಿಕ್ಸ್ ಮಾಡ್ಕೊಳ್ತಾ ಹಾಗೆಯೇ ಕುದಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ನಾನು ಕಡುಬುಗಳನ್ನು ಕುದಿಸ್ತಾ ಕುದಿಸ್ತಾ ಒಂದು ಸ್ವಲ್ಪ ಗಟ್ಟಿ ಹದಕ್ಕೆ ಬಂದಿದೆ, ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಡುಬು ತಯಾರಾಗಿದೆ ಅಂತ. ನಂತರ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ನಾದಬೇಕಾದ್ರೂ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗಾಗಿ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನಿಲ್ಲಿ ಸಿಪ್ಪೆ ಸುಲಿದು ಚೆನ್ನಾಗಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆಯೇ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡುಬಿಗೆ ನೀವು ಬೆಳ್ಳುಳ್ಳಿನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿ ಇಲ್ಲ ಅಂದರೆ ಈ ಬ್ಯಾಳೆ ಮೇಲಿನ ಕಡುಬಿಗೆ ಯಾವುದೇ ಥರದ ರುಚಿ ಅಂತಲೇ ಇರೋದಿಲ್ಲ. ಹಾಗಾಗಿ ಬೆಳ್ಳುಳ್ಳಿ ಇದ್ದರೆ ಮಾತ್ರ ಈ ಕಡುಬಿಗೆ ಒಂದೊಳ್ಳೆ ರೀತಿಯಾದಂಥ ರುಚಿ ಅಂತಲೇ ಹೇಳ್ಬೋದು.
ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಪುನಃ ಒಂದು ಪ್ಲೇಟಿಂದ ಮುಚ್ಚಿ ಮತ್ತೆ ಒಂದೆರಡು ನಿಮಿಷಗಳ ಹಾಗೆ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಈ ಕಡುಬುಗಳನ್ನು ಮತ್ತೆ ಒಂದು ಸ್ವಲ್ಪ ಕುದಿಸ್ಕೊಂಡಾಗಿದೆ. ಈ ಕಡುಬು ಇವಾಗ ತಯಾರಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬ್ಯಾಳಿ ಮೇಲಿನ ಕಡುಬು.
ಈ ಕಡುಬನ್ನು ನೀವು ಬಿಸಿ ಬಿಸಿ ಆಗಿರುವಾಗಲೇ ಊಟ ಮಾಡಿ ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ಜೋಳದ ಹಿಟ್ಟಿನ ಗಂಜಿ ಕೂಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಕಡುಬು ಹೀಗೇನೆ ಒಂದು ಸ್ವಲ್ಪ ಗಂಜಿ ಗಂಜಿ ಥರ ಇದ್ದರೆ ಊಟ ಮಾಡೋದಕ್ಕೆ ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ಈ ಕಡುಬು ಬೆಂದಿದೆಯಲ್ವ ಅಂತ ನಿಮಗೆ ಗೊತ್ತಾಗಿಲ್ಲ ಅಂದರೆ ಒಂದು ಕಡುಬನ್ನು ನೀವು ತಿಂದು ಟೇಸ್ಟ್ ನೋಡಿ. ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಕೂಡ ಬೇಯಿಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಬೆಂದಿರುವಂಥ ಕಡುಬನ್ನು ಒಂದು ತಟ್ಟೆಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿದ್ರೇ ಊಟ ಮಾಡಬೇಕು, ಅಷ್ಟು ಸಖತ್ತಾಗಿರುತ್ತೆ ಈ ಒಂದು ಕಡುಬು. ಖಂಡಿತ ನಿಮಗೆ ಇಷ್ಟ ಆಗೇ ಆಗುತ್ತೆ. ಈ ಥರದ ಕಡುಬು ಕೂಡ ನೀವು ಟ್ರೈ ಮಾಡಿ ನೋಡಿ. ಬ್ಯಾಳಿ ಮೇಲಿನ ಬೆರಳುಕಡುಬು ತಯಾರಾಗಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಈ ಕಡುಬನ್ನು ನೀವು ಬಿಸಿ ಬಿಸಿಯಾಗಿರುವಾಗಲೇ ಊಟ ಮಾಡಿ. ಈ ಕಡುಬನ್ನು ನೀವು ಒಂದು ಸ್ವಲ್ಪ ಖಾರವಾಗಿ ತಿನ್ನಬೇಕು ಅಂದರೆ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಕೆಂಪು ಚಟ್ನಿ ಇದ್ದರೆ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಒಂದು ಪ್ಲೇಟಿಗೂ ಕೂಡ ನಾನಿಲ್ಲಿ ಸರ್ವ್ ಮಾಡಿದ್ದೀನಿ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋದಕ್ಕೆ ಅಷ್ಟೇ ಇಲ್ಲ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಶೀತ ಕೆಮ್ಮು ಆದಾಗ ನಾಲ್ಗೆ ರುಚಿನೇ ಕೆಟ್ಟೋಗಿರುತ್ತೆ. ಏನೇ ತಿಂದರೂ ಕೂಡ ನಾಲ್ಗೆಗೆ ರುಚಿ ಬರ್ತಾ ಇರಲ್ಲ, ಊಟ ಕೂಡ ಹೋಗ್ತಾ ಇರಲ್ಲ. ಹಾಗಾಗಿ ಆ ಟೈಮಲ್ಲಿ ನೀವು ಈ ಥರದ ಬ್ಯಾಳೆ ಮೇಲಿನ ಬೆರಳುಗಡುಬನ್ನು ಮಾಡಿ ಊಟ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ. ನಿಮ್ಮ ನಾಲ್ಗೆಗೂ ಒಂದೊಳ್ಳೆ ರುಚಿಯನ್ನು ಕೊಡುತ್ತೆ ಮತ್ತು ಆರೋಗ್ಯ ದೃಷ್ಟಿಯಲ್ಲೂ ಕೂಡ ಹಿತಕಾರಿ ಅಂತಲೇ ಹೇಳ್ಬೋದು ಈ ಒಂದು ಬ್ಯಾಳೆ ಮೇಲಿನ ಬೆರಳುಗಡುಬು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭ ಅಂತ ಈ ಒಂದು ಬ್ಯಾಳೆ ಮೇಲಿನ ಬೆರಳುಗಡುಬು.
ಇವತ್ತಿನ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ರೆಸಿಪಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆಯೇ ಇದೇ ಥರದ ಇನ್ನಷ್ಟು ಹೆಚ್ಚಿನ ರೆಸಿಪಿ ವಿಡಿಯೋಗಳಿಗಾಗಿ Mane grahini ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು.